So ಇವತ್ತಿನ ಕ್ಲಾಸಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ, ನಾವು already we have discussed nouns. Okay, we have discussed nouns using simple present tense. But nouns ಅಲ್ಲಿ ಈಗ ನಾವು ನೌನ್ಸ್ ಅಂತ ತಗೊಂಡಾಗ ನೌನ್ಸ್ ಅಂದ್ರೆ ಏನು? ಎಲ್ಲದೂ ನೌನ್ಸೇ. Almost everything is noun, everything is noun, right? ಅದರಲ್ಲೂ so you have to identify, you should be able to notice or you should be able to observe which one is singular and which one is plural. ಅದಕ್ಕೆ ತಕ್ಕಂತೆ ಸೆಂಟೆನ್ಸಲ್ಲಿ ಚೇಂಜಸ್ ಬರುತ್ತೆ. ಬಹುವಚನ ಹೇಳಬೇಕಾದ್ರೆ ಚೇಂಜಸ್ ಬರುತ್ತೆ, ಏಕವಚನ ಹೇಳಬೇಕಾದ್ರೆ ಚೇಂಜಸ್ ಬರುತ್ತೆ. ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಅದನ್ನು ನೋಡೋಣ. ಏಕವಚನ ಮತ್ತು ಬಹುವಚನ ಹಾಕೊಂಡು ನಾವು ಸಿಂಪಲ್ ಪ್ರೆಸೆಂಟಲ್ಲಾಗಲಿ ಅಥವಾ ಸಿಂಪಲ್ ಪಾಸ್ಟಲ್ಲಾಗಲಿ ಹೇಗೆ ಸೆಂಟೆನ್ಸ್ ಮಾಡ್ಬೋದು, because these things are very important, singular and plural. Okay, so plural ಅಂದ್ರೆ, ಸಿಂಗ್ಯುಲರ್ ಅಂದ್ರೆ ಏನು? ಏಕವಚನ. ಪ್ಲೂರಲ್ ಅಂದ್ರೆ ಏನು? ಬಹುವಚನ. So we'll see to that. Okay, so ನಾನು ಹೇಳ್ತಾ ಇರೋದು ನೌನ್ಸ್ ಅಲ್ಲಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದರೆ this is very important video. 12 14 sentence ಇದಾವೆ. ಅದನ್ನು ನೀವು ಸ್ಪಷ್ಟವಾಗಿ ಕರೆಕ್ಟಾಗಿ ನಿಮ್ಮ ಕೈಲಿ ಹೇಳೋಕ್ಕಾಯ್ತು ಅಂತ ಹೇಳಿದ್ರೆ you are fluent in English. Okay, so ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ ಈಗಲೇ. ಆ್ಯಂಡ್ ನಿಮಗೆ ಇಷ್ಟವಾದರೆ ಹಾಗೇನೇ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Alright, so without any further ado, let's dive into the. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ABC ಮಾತ್ರ ಗೊತ್ತು ಅಥವಾ ABC ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ನೌನ್ಸ್ ಅಂದ್ರೆ ನಾನೇನು ಹೇಳಿದೆ? What are nouns? ಎಲ್ಲೋಯ್ತು? ಇವೆಲ್ಲ nouns, right? Idea, feelings, emotions, places, animals, things, ಇವೆಲ್ಲ ನೌನ್ಸ್, ರೈಟ್? ಆಮೇಲೆ ಹೆಸರುಗಳು, ನೇಮ್ಸ್, ಇವೆಲ್ಲ ನೌನ್ಸ್. ಬಟ್ ನೌನ್ ಆದ್ರೂ ಅದರಲ್ಲಿ ನಾವು ನೋಡಬೇಕು ಸಿಂಗ್ಯುಲರ್ ಯಾವುದು, ಪ್ಲೂರಲ್ ಯಾವುದು. ಯಾಕೆಂದ್ರೆ ಬಹುವಚನ ಮಾತಾಡಬೇಕಾದ್ರೆ ನಾವು ಅದ್ರದ್ದು ಸೆಂಟೆನ್ಸಲ್ಲಿ ಚೇಂಜಸ್ ಇರುತ್ತೆ, ಏಕವಚನ ಮಾತಾಡಬೇಕಾದ್ರೆ ಅದರಲ್ಲಿ ಚೇಂಜಸ್ ಇರುತ್ತೆ. So first you need to understand the whether the noun is a singular or a plural. Okay, so ಏನು ಏಕವಚನ ಬಹುವಚನ ಏನು? It's very simple, ಏನಿಲ್ಲ. ಒಂದು ನಾಯಿ, ಎರಡು ನಾಯಿಗಳು. A dog, one dog, two dogs, or a dog, two dogs, a cat, two cats, ಆ ಥರ ಒಂದು ಮತ್ತೆ ಒಂದಕ್ಕಿಂತ ಜಾಸ್ತಿ. ಸೊ ನಾವು ಫಸ್ಟ್ ಏನೇನು ತೊಗೊಂಡಿದ್ವಿ? ಪರ್ಸನ್, ಆನಿಮಲ್, ಸಿ ನೌನ್ಸ್ ಅಂತ ಏನು ತೊಗೊಂಡಿದ್ವಿ? Person, animal, things, places. Okay, ಅಷ್ಟು ಸಾಕು. ಐಡಿಯಾಸ್ ಅದೆಲ್ಲ ತಗೊಳ್ಳೋ ಅವಶ್ಯಕತೆ ಇಲ್ಲ. Will just take only these things. Person, person, doctor, teacher, artist, mother, athlete.
Person. Okay, animal, ಇವೆಲ್ಲ ಸಿಂಗ್ಯುಲರ್. ಇವೆಲ್ಲ ಸಿಂಗ್ಯುಲರ್ಸ್ ಅಂದ್ರೆ ಏಕವಚನ, ಒಂದು, ಒಬ್ಬ doctor, a doctor, teacher, a artist, mother, athlete. Dog, animal ತಗೊಂಡಾಗ dog, cat, elephant, lion, bird. Things, things ಅಂತ ತಗೊಂಡಾಗ car, book, table, chair, computer. ಆಮೇಲೆ places, city, park, beach, school, library. So ಇವೆಲ್ಲ ಏನು ಏಕವಚನ, ಒಂದು, ಒಂದನ್ನು ಹೇಳ್ತಾ ಇದೀವಿ ನಾವು. ಇನ್ನು ಬಹುವಚನ ಪ್ಲೂರಲ್ಸ್ ಅಂತ ತಗೊಂಡಾಗ ಅಲ್ಲಿ ನಾವು ಎಸ್ ಹಾಕ್ತೀವಿ. ಓಕೆ, it's very simple, ನೀವು ಎಸ್ ಹಾಕ್ಬೇಕಷ್ಟೇ. ಓಕೆ, ಎಲ್ಲದಕ್ಕೂ ಎಸ್ ಹಾಕ್ಬೇಕಾ? ಇಲ್ಲ, ಅದು ಸಿಂಗ್ಯುಲರ್ ಪ್ಲೂರಲ್ ಸಪ್ರೇಟ್ ಆಗಿ ಅದು ನಾನು ನಿಮಗೆ ಲಿಸ್ಟ್ ಕೊಡ್ತೀನಿ, ಆ ಲಿಸ್ಟ್ ನೀವು ರೆಫರ್ ಮಾಡಿದ್ರೆ ಸಾಕು. ಸೊ ಸಿಂಗ್ಯುಲರ್ಸ್, ಸಿಂಗ್ಯುಲರ್ಸ್ ಅಂದ್ರೆ ಏನು? ಏಕವಚನ, ಏಕವಚನ. ಪ್ಲೂರಲ್ಸ್ ಅಂದ್ರೆ ಏನು? ಬಹುವಚನ. So I'm sure that you people know about this thing, right? ಏಕವಚನ ಕನ್ನಡದಲ್ಲಿ, ಅಟ್ಲೀಸ್ಟ್ ಕನ್ನಡದಲ್ಲಿ ಗೊತ್ತು ನಿಮಗೆ ಏಕವಚನ, ಬಹುವಚನ. ಸೊ ಏಕವಚನ ಅಂತ ಯಾರಿಗೆ ಹೇಳ್ತೀವಿ? ಡಾಕ್ಟರ್, ಒಬ್ಬ ಡಾಕ್ಟರ್ಗೆ, ಟೀಚರ್, ಒಬ್ಬ ಟೀಚರ್ಗೆ, ಡಾಗ್ ಒಂದು ನಾಯಿ, ಕ್ಯಾಟ್. ಬಟ್ ಅದೇ ಇಲ್ಲೇನಾಗುತ್ತೆ, ನಾವು ಎಸ್ ಹಾಕ್ತೀವಿ, ಸಿಂಪಲ್. ಡಾಕ್ಟರ್ ಇದ್ರೆ ಡಾಕ್ಟರ್ಸ್, ಟೀಚರ್, ಟೀಚರ್ ಇದ್ರೆ ಟೀಚರ್ಸ್, ಆರ್ಟಿಸ್ಟ್ ಇಲ್ಲಿ ಎಸ್ ಇಲ್ಲ, ಆರ್ಟಿಸ್ಟ್ ಇಲ್ಲಿ ಎಸ್ ಹಾಕ್ತೀವಿ, ಆರ್ಟಿಸ್ಟ್ಸ್. ಮದರ್ಸ್ ಎಸ್ ಹಾಕ್ತೀವಿ, ಮದರ್. ಅಥ್ಲೀಟ್, ಅಥ್ಲೀಟ್ಸ್. ಅಂದ್ರೆ ಇಲ್ಲಿ ಡಾಕ್ಟರ್ ವೈದ್ಯ, ಡಾಕ್ಟರ್ಸ್ ವೈದ್ಯರು, ಟೀಚರ್ ಶಿಕ್ಷಕ ಶಿಕ್ಷಕಿ, ಟೀಚರ್ಸ್ ಶಿಕ್ಷಕರು ಶಿಕ್ಷಕಿಯರು, ಆರ್ಟಿಸ್ಟ್ ಕಲಾವಿದ ಅಥವಾ ಕಲಾವಿದೆ, ಆರ್ಟಿಸ್ಟ್ಸ್ ಎಸ್ ಬರುತ್ತೆ, ಕಲಾವಿದರು. ಮದರ್ ತಾಯಿ, ಮದರ್ಸ್ ತಾಯಂದಿರು. It's very simple, ಇದ್ರ ಕಾಂಪ್ಲಿಕೇಟೆಡ್ ಏನು ಮಾಡ್ಕೋಬೇಡಿ. Dog dogs, cat cats, elephant elephants, ಎಲ್ಲ ಎಸ್ ಹಾಕೊಂಡಿದ್ವಿ. ಹಾಗಾದ್ರೆ ಎಲ್ಲ ಪ್ಲೂರಲ್ಗೆ ಎಸ್ ಹಾಕ್ಬೇಕಾ? ಇಲ್ಲ, ಕೆಲವುದಕ್ಕೆ ಇ ಎಸ್ ಬರುತ್ತೆ, ಕೆಲವು ಪದಗಳು ಪ್ಲೂರಲ್ಗೆ ಎಸ್ ಹಾಕೋದು ಎಸ್ ಇಲ್ಲ, ಇ ಎಸ್ ಇಲ್ಲ. ಫಾರ್ ಎಕ್ಸಾಂಪಲ್ ಫಿಶ್, ಫಿಶ್ಗೆ ಫಿಶಸ್ ಅಂತಿಲ್ಲ. ಆಮೇಲೆ ಶೀಪ್, ಶೀಪಿಗೆ ಶೀಪ್ಸ್ ಅಂತಿಲ್ಲ. Okay, fish, one fish, two fish, three fish, four fish, one sheep, two sheep, three sheep, a flock of sheep. Okay, so ಅದಕ್ಕೆ ಪ್ಲೂರಲ್ ಇಲ್ಲ. ಇವೆರಡು ಹಾಗೆ ಇರುತ್ತೆ. ಒಂದು ಮೀನಿಗೂ ಫಿಶ್ ಅಂತಾನೆ, ನಾಲ್ಕು ಮೀನಿಗೂ fish. There are three fish in the basket. Okay, there are two sheep in the garden. So ಗೊತ್ತಾಯ್ತಲ್ಲ? ಸೊ ಇದು ಸಿಂಪಲ್, ಇದು ಲಯನ್ ಲಯನ್ಸ್, ಬರ್ಡ್ ಬರ್ಡ್ಸ್, ಹಾಗೆ car cars, book books, table tables, chair chairs, computer computers. ಇದು ಯಾಕೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ನೀವು ಒಂದು ಹೇಳಿದಾಗ ಸೆಂಟೆನ್ಸಲ್ಲಿ ಪ್ರಶ್ನೆ ಮಾಡಬೇಕಾದ್ರೆ, ಉತ್ತರ ಹೇಳಬೇಕಾದ್ರೆ ಎಲ್ಲದರಲ್ಲೂ ಚೇಂಜ್ ಆಗುತ್ತೆ. Okay, so when you make a sentence out of anything, it depends upon whether the noun is singular or plural.
ಓಕೆ, ಸೊ ಒಬ್ಬ ವ್ಯಕ್ತಿ, ಒಂದು ವಸ್ತು, ಒಂದು ವಿಷಯ, ಒಂದು ಸ್ಥಳ, ಇದನ್ನು ಹೇಳಿಲ್ವ ಸ್ಥಳನ? ಓಕೆ, ಸಿಟಿ, ಸಿಟೀಸ್. ಇಲ್ಲಿ ನಾವು ಬರೀ ಎಸ್ ಸೇರಿಸಿಲ್ಲ, ಇ ಎಸ್ ಸೇರಿಸಿದೀವಿ. ಯಾಕೆಂದ್ರೆ ಇಲ್ಲಿ ವೈ ಇದೆ, ವೈ ತೆಗೆದುಬಿಟ್ಟು ಇ ಎಸ್ ಸೇರಿಸಿದೀವಿ. Park, parks, beach, beaches. ಇಲ್ಲಿ CH L end ಆಗಿದೆ, ಹಾಗಾಗಿ ನಾವು ಇ ಎಸ್ ಹಾಕ್ತೀವಿ. School, schools. Library Y L end ಆಗಿದೆ, ಹಾಗಾಗಿ IES ಹಾಕ್ತೀವಿ. ಓಕೆ, ಯಾಕೆ ನಾವು ನಮಗೆ ಸಿಂಗ್ಯುಲರ್ ಪ್ಲೂರಲ್ ಯಾಕೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, just because there is one person, there is one person, there are two people, there are two persons, there is one man, there is a man, there are men. So man ಅಂತ ಬಂದಾಗ ಮೆನ್ ಅಂತ ಆಗುತ್ತೆ, ಅದು ವುಮನ್ ಅಂತ ಬಂದಾಗ ವಿಮಿನ್ ಅಂತ ಆಗುತ್ತೆ. ಓಕೆ, ಸೊ ಸೆಂಟೆನ್ಸ್ ಅಲ್ಲಿ ಹೇಳಬೇಕಾದ್ರೆ ಸ್ಟ್ರಕ್ಚರ್ ಚೇಂಜ್ ಆಗುತ್ತೆ ಅಲ್ಲಿ. ಅದಕ್ಕೆ it's very important to know whether this noun is singular or plural, or the person is singular or plural. Okay, ಅರ್ಥ ಆಯ್ತಲ್ಲ ಇದು? ಸೊ ಸಿಂಗ್ಯುಲರ್ ಅಂದ್ರೆ ಏನು, ಏಕವಚನ, ಪ್ಲೂರಲ್ಸ್ ಅಂದ್ರೆ ಏನು, ಬಹುವಚನ. ನೌನ್ಸ್ ಅಂದ್ರೆ ನಾನು ಹೇಳಿದೆ ನಿಮಗೆ, ನಾವು ಯಾವ್ದ್ರ ಬಗ್ಗೆ ಜಾಸ್ತಿ ಮಾತಾಡ್ತೀವಿ ಅದು ನೌನ್ಸ್ ಆಗಿರುತ್ತೆ. ಓಕೆ, ಅರ್ಥ ಆಯ್ತಲ್ಲ ಇದು? ಯಾ, ಸೊ ಇವೆಲ್ಲ ಸಿಂಪಲ್ ಟಾಪಿಕ್ ಇದು, but it is very essential. So ಇದು ನಿಮಗೆ ಕರೆಕ್ಟಾಗಿ ಇದು ನಮಗೆ ಗೊತ್ತಿದ್ರೆ ಅಲ್ಲಿ ಮುಂದೆ ನಮಗೆ ಬೇರೆದು ಗೊತ್ತಾಗುತ್ತೆ. ರೈಟ್, ಈಗ ನೋಡಿ, ಸಿಂಗ್ಯುಲರ್ ಅಂತ ತಗೊಂಡಾಗ when you take singular, singular ಅಲ್ಲಿ ನೋಡಿ ಕನ್ನಡದಲ್ಲಾಗಲಿ ಇಂಗ್ಲೀಷಲ್ಲಾಗಲಿ ಚೇಂಜಸ್ ಇದ್ದೇ ಇರುತ್ತೆ, ಕನ್ನಡದಲ್ಲೂ ಚೇಂಜ್ ಆಗುತ್ತೆ. ಓಕೆ, ಕನ್ನಡದಲ್ಲಿ ನೋಡಿ Rohan, 1 minute, kids are shouting like anything. Okay, ಇಲ್ಲಿ ನೋಡಿ, ರೋಹನ್ ಪ್ಲೇಸ್ ಫುಟ್ಬಾಲ್. ಇದನ್ನ ಲಾಸ್ಟ್ ಕ್ಲಾಸಲ್ಲಿ ನಾವು ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಪ್ಲೇಸ್, ಇಲ್ಲಿ ಎಸ್ ಯಾಕೆ ಹಾಕೊಂಡಿದೀವಿ? There are two reasons. One is this is a simple present tense sentence and it is singular. The noun is the subject, which is a noun, is singular. ಅಲ್ಲಿ ಎಸ್ ಯಾಕೆ ಹಾಕಿದೀವಿ? ಸಿಂಗ್ಯುಲರ್, ಒಬ್ಬ ವ್ಯಕ್ತಿ, ರೋಹನ್, ರೋಹನ್ ಅನ್ನೋ ವ್ಯಕ್ತಿ, ಅವನು ರೋಹನ್. ಓಕೆ, ಅದಕ್ಕೆ ನಾವು ಸಿಂಗ್ಯುಲರ್ ಹಾಕೋದು ಅಲ್ಲ, ಸಿಂಗ್ಯುಲರ್ ಆಗಿರೋದಕ್ಕೆ ನಾವು ಎಸ್ ಹಾಕಿರೋದು. ಪ್ರಿಯಾ ಸಿಂಗ್ಯುಲರ್, ಪ್ರಿಯಾ ಒಬ್ಬ ವ್ಯಕ್ತಿ, ರೋಹನ್ ಒಬ್ಬ ವ್ಯಕ್ತಿ, ಅರ್ಜುನ್ ಒಬ್ಬ ವ್ಯಕ್ತಿ. Arjun watches, watches. Priya reads, Nisha listens. Nisha ಸಂಗೀತ ಕೇಳ್ತಾಳೆ, ನಿಶಾ ಅನ್ನೋಳು ಒಬ್ಳೆ, ಅರ್ಜುನ್ ಅನ್ನೋನು ಒಬ್ನೇ. ಆರ್ಯನ್ ಈಟ್ಸ್, ಆರ್ಯನ್ ಅನ್ನೋನು ಒಬ್ನೇ. ಮಾಯಾ, ವಿಕ್ರಮ್, ಶ್ರೇಯಾ, ದೇವ್, ಆದಿತ್ಯ, ರಿಯಾ, ಕರಣ್, ಇದೆಲ್ಲ ಆಗಿದೆಯಲ್ಲ ನಿಮಗೆ? ಇದೇ ಸೆಂಟೆನ್ಸ್ನ ನಾನು ಎಕ್ಸಾಂಪಲ್ ಆಗಿ ತೊಗೊಂಡಿದ್ದೀನಿ. ಓಕೆ, ಸೊ ಇಲ್ಲಿ ಒಬ್ಬ ವ್ಯಕ್ತಿ ಏನೋ ಆಕ್ಷನ್ ಮಾಡ್ತಿದ್ದಾರೆ, ಒಬ್ಬ ವ್ಯಕ್ತಿ ಆಕ್ಷನ್ ಮಾಡ್ತಾ ಇದ್ದಾನೆ, ಅದು ಗಂಡಾಗಿರ್ಬೋದು ಹೆಣ್ಣಾಗಿರ್ಬೋದು, ವ್ಯಕ್ತಿ ಒಂದು, ಒಬ್ಬ ವ್ಯಕ್ತಿ ಮಾತ್ರ. ಅದಕ್ಕೆ ನಾವು ಇದನ್ನ ಸಿಂಗ್ಯುಲರ್ ಅಂತ ಹೇಳ್ತೀವಿ. ಓಕೆ, ಅರ್ಥ ಆಯ್ತಲ್ಲ? ಬಟ್ ಇದರಲ್ಲಿ ನಾವು ಕ್ವೆಶನ್ ಮಾಡಬೇಕು ಅಂದ್ರೆ yes no question, we were talking about yes no questions, right? Okay, so ಈಗ ನೋಡಿ, ಇದನ್ನ ಪ್ಲೂರಲ್, ಸಿಂಗ್ಯುಲರ್ ತಗೊಂಡ್ವಿ, ಪ್ಲೂರಲ್, ಇದರಲ್ಲೇ ಪ್ಲೂರಲ್ ನೋಡೋಣ. ವ್ಯಕ್ತಿಗಳು ಇಬ್ಬರಿದ್ದಾರೆ. ಒಬ್ಬ ವ್ಯಕ್ತಿ ಇದ್ದಾಗ ನಾವೇನು ಹೇಳ್ತೀವಿ? Rohan plays football, Rohan plays football ಅಂತ ಹೇಳಿದೆ ನಾನು.
Rohan plays football. Rohan football ಆಡ್ತಾನೆ. ರೋಹನ್ ಫುಟ್ಬಾಲ್ ಆಡ್ತಾನೆ. Rohan plays football. ಇದು singular sentence. Aryan eats breakfast. But ಇಲ್ಲಿ ನೋಡಿ ಪ್ಲೂರಲ್. ಪ್ಲೂರಲ್ ಅಲ್ಲಿ ಇಬ್ಬರು ವ್ಯಕ್ತಿಗಳನ್ನ ತಗೊಳ್ಳೋಣ. Rohan and Kiran. Rohan and Kiran play. ಇಲ್ಲಿ ಪ್ಲೇ ಇದೆ, ಎಸ್ ಇಲ್ಲ. Rohan plays football, Kiran plays football. Rohan and Kiran play football. Aryan eats breakfast. Aryan and his father eat breakfast. Eats ಬರೋದಿಲ್ಲ, eats, because this is plural. ಇಬ್ಬರು ವ್ಯಕ್ತಿಗಳಿದ್ದಾರೆ. Got it? Dev and Riya sing songs, whereas Dev sings songs. Dev ಬಂದಾಗ ಸಿಂಗ್ಸ್, ಎಸ್ ಹಾಕ್ಬೇಕಲ್ಲಿ, S. Dev and Riya, Dev ಮತ್ತು ರಿಯಾ ಸಿಂಗ್. ಯಾಕೆ? ದೇವ್ ಹಾಡ್ತಾನೆ. ದೇವ್ ಅಂತ ಬಂದಾಗ ಹಾಡ್ತಾನೆ, ಇಲ್ಲ ಇದೆಯಲ್ಲ, ದೇವ್ ಹಾಡ್ತಾನೆ, ದೇವ್ ಹಾಡ್ತಾನೆ, ದೇವ್ ಹಾಡು ಹಾಡುತ್ತಾನೆ. ಬಟ್ ಇಲ್ಲಿ ದೇವ್ ಮತ್ತು ರಿಯಾ, ದೇವ್ ಮತ್ತು ರಿಯಾ ಹಾಡುತ್ತಾರೆ. ಏನಿದೆ? ತಾರೆ. ಅಲ್ಲಿ ತಾರೆ ಇದೆ, ಇಲ್ಲಿ ತಾನೇ ಇದೆ. ಸೊ ತಾನೆಗೆ ನಾವು ಸಿಂಗ್ಸ್ ಹಾಕ್ಬೇಕು, ತಾರೆಗೆ ನಾವು sing. So this is the difference. Got it? ತಾನೆ ಸಿಂಗ್ಸ್, ತಾಳೆ ಸಿಂಗ್ಸ್, ತದೆ ಸಿಂಗ್ಸ್. ಸಿಂಗ್ಸ್ ಅಂತಲ್ಲ, I mean ಹಾಡು ತಾನೆ, ಹಾಡು ತಾನೆ ಸಿಂಗ್ಸ್, ಹಾಡುತ್ತಾಳೆ ಸಿಂಗ್ಸ್, ಹಾಡುತ್ತದೆ ಸಿಂಗ್ಸ್, ಹಾಡುತ್ತಾರೆ ಸಿಂಗ್, ಹಾಡುತ್ತೀವಿ ಸಿಂಗ್, ಹಾಡುತ್ತೀನಿ ಸಿಂಗ್, ಹಾಡುತ್ತೀಯ ಸಿಂಗ್. ಅರ್ಥ ಆಯ್ತಲ್ಲ? ಸಿಂಗ್ಯುಲರ್ ಅಂಡ್ ಪ್ಲೂರಲ್ ಅದು ಇನ್ಕ್ಲೂಡ್ ಆಗುತ್ತೆ. I, you, V, ದೇಗೆ ನಾವು ಸಿಂಗ್ ಹಾಕ್ತೀವಿ, he, she, ಇಟ್ಟಿಗೂ ಸಿಂಗ್ ಹಾಕ್ತೀವಿ. ಬಟ್ ಸಿಂಗ್ಯುಲರ್ ಪ್ಲೂರಲ್ ಹೆಂಗ್ ಗೊತ್ತಾಗುತ್ತೆ? I singular, you, you people, you ಅನ್ಬೇಕಾದ್ರೆ ಅಲ್ಲಿ ನೀವು ಅಂತ ಆಗ್ಬೋದು, ಇಬ್ರು ಆಗ್ಬೋದಲ್ವಾ? ಅದಕ್ಕೂ ನಾವು ಸಿಂಗ್ಯುಲರ್ ಮೀ ಇದರಲ್ಲೇ ಹಾಕ್ತೀವಿ. ಯು ಅಂದಾಗ ಅದು ಸಿಂಗ್ಯುಲರ್ ಆಗುತ್ತೆ, ಪ್ಲೂರಲ್ಲೂ ಆಗುತ್ತೆ. ಓಕೆ, ಅರ್ಥ ಆಗ್ತಿದೆಯಲ್ವಾ? ನಾವು let's move on to the question, yes or no question. Okay, ಕ್ವೆಶ್ಚನಿಗೆ ಹೋದಾಗ ಸೊ ಇಲ್ಲ ಇದೇ ಅರ್ಥ ಆಯ್ತಲ್ಲ ಎಲ್ರಿಗೂ, ಪ್ಲೂರಲ್ ಏನು ಸಿಂಗ್ಯುಲರ್ ಏನು ಅಂತ. ಸೊ ಪ್ಲೇ ಎಸ್ ನಾವು ಯಾಕೆ ಹಾಕಲ್ಲ? Because there are two people involved in playing football. There are two people playing football. Okay, Aryan and his father, they eat breakfast. ಅದು they, Rohan and Kiran ಅಂತ ಬಂದಾಗ ದೇ ಆಗುತ್ತೆ, ಅವರು ಅಂತ ಆಗುತ್ತೆ. ಬಟ್ ಅಲ್ಲಿ ನಾವು ದೇ ಅನ್ನೋದನ್ನ ಬಿಡಿಸಿ ಹೇಳ್ತಾ ಇದೀವಿ. ಯಾರು? ರೋಹನ್. ವ್ಯಕ್ತಿ ಯಾರು? Rohan and the other person is Kiran. Alright, now let's go to simple present tense yes no questions. Simple present tense ಅಲ್ಲಿ ಸೇಮ್ ಹಾಗೆ ಅದೇ ಟೆನ್ಸ್ ಅಲ್ಲಿ ಇದೀವಿ ನಾವು. ಈ ಟೆನ್ಸ್ ಕರೆಕ್ಟಾಗಿ ನಿಮಗೆ ಗೊತ್ತಾಯ್ತು ಅಂತ ಹೇಳಿದ್ರೆ ಬೇರೆ ಎಲ್ಲ ಟೆನ್ಸು ಈಸಿ ಆಗ್ಬಿಡುತ್ತೆ. ಓಕೆ, ರೈಟ್. ಈಗ ನಾವು let's see, Rohan plays football. Rohan football ಆಡ್ತಾನೆ. ಈಗ ಇದನ್ನ ನಾವು ಕೇಳಬೇಕಾದ್ರೆ ರೋಹನ್ ಫುಟ್ಬಾಲ್ ಆಡ್ತಾನಾ, ರೋಹನ್ ಫುಟ್ಬಾಲ್ ಆಡ್ತಾನಾ ಅಂತ ಕೇಳಕ್ಕೆ ಏನು ಹೇಳಬೇಕು? You have to use does. Does Rohan play football?
Okay, Priya ಪುಸ್ತಕ ಓದ್ತಾಳೆ. Priya reads books. Priya ಪುಸ್ತಕ ಓದ್ತಾಳ? Does Priya read book? Read ಇಲ್ಲಿ ಪ್ಲೇ, ಇಲ್ಲಿ ಎಸ್ ಇಲ್ಲ. ಇದು ಲಾಸ್ಟ್ ಕ್ಲಾಸಲ್ಲಿ ಆಲ್ರೆಡಿ ನಾನು ಮಾಡಿದ್ದೀನಿ, ಬಟ್ ರಿವಿಷನ್ ಮಾಡ್ತಾ ಇದ್ದೀನಿ because ಇದು ಕನೆಕ್ಟ್ ಆಗಿರುತ್ತೆ, ನೆಕ್ಸ್ಟ್ ಇದಕ್ಕೆ ಕನೆಕ್ಟ್ ಆಗಿರುತ್ತೆ. Arjun watches TV. Arjun TV watch ಮಾಡ್ತಾನೆ ಅಂದರೆ ವೀಕ್ಷಿಸ್ತಾನೆ. ಪ್ರಶ್ನೆ ಏನು? Does Arun, Arjun, Arun, okay, no problem, J Arjun watch TV. ಇಲ್ಲಿ ವಾಚಸ್ ಇಲ್ಲ. Does Arun watch TV? Arun TV ನೋಡ್ತಾನ? ಅರುಣ್ TV ವೀಕ್ಷಿಸ್ತಾನ? Yes, Arun watches TV. Negative ಕ್ವಶನಿಗೆ ಆನ್ಸರ್ ಆಮೇಲೆ ಮಾಡೋಣ. Let's understand how to ask questions. Now Nisha listens to music. Nisha listens to music. Does Nisha listen to music? Does Nisha listen to music? Okay, ಇದು ಲಾಸ್ಟ್ ಕ್ಲಾಸಲ್ಲಿ ಆಗಿದೆ. ಈಗ ನಾವು let's take two people. Two people ಹೇಗೆ? Rohan and Kiran. Rohan and Kiran football ಆಡ್ತಾರೆ. ರೋಹನ್ ಮತ್ತು ಕಿರಣ್ ಫುಟ್ಬಾಲ್ ಆಡ್ತಾರೆ. Rohan and Kiran play football. It's not plays, plays ಅಲ್ಲ, play. Rohan and Kiran play football. Arun and Kiran watch TV. Nisha and her sister listen to music. So ಇಲ್ಲೆಲ್ಲ ನೋಡಿ, ನಿಶಾ ಅಂಡ್ ಸಿಸ್ಟರ್ ಅಂತ ಬಂದಾಗ ಎರಡು ಸಬ್ಜೆಕ್ಟ್ ಇದೆ. ನಿಶಾನು ಹೌದು, ಸಿಸ್ಟರು ಹೌದು, ಇಬ್ರು ಹಾಡು ಕೇಳ್ತಾ ಇದ್ದಾರೆ. ಅಲ್ಲಿ listen. Arun and Kiran watch, watches ಅಲ್ಲ. ಹಾಗಾಗಿ ಪ್ರಶ್ನೆ ಏನಾಗುತ್ತೆ? Rohan and Kiran play football. Okay, ಅವರು ಫುಟ್ಬಾಲ್ ಆಡ್ತಾರಾ? ಆಡ್ತಾರಾ ಅಂತ ಕೇಳಕ್ಕೆ ನಾವು ಆಡ್ತಾರಾ? ಡೂ, ನೀವು ಡೂ ಹಾಕಬೇಕು. Do Arun and Kiran play football? ಈಗ ನಾವು ಬರೀ ರೋಹನ್ ಬಗ್ಗೆ ಕೇಳಬೇಕಾದ್ರೆ ಏನ್ ಕೇಳ್ತೀವಿ? Does Rohan play football? Rohan ಬಗ್ಗೆ ಮಾತ್ರ ಕೇಳಬೇಕಾದ್ರೆ Rohan plays football. Rohan football ಆಡ್ತಾನೆ. Does Rohan play football? Rohan football ಆಡ್ತಾನ? But Rohan ಮತ್ತೆ ಅರುಣ್ ಇಬ್ಬರ ಬಗ್ಗೆನೂ ನಾವು ಕೇಳಬೇಕಾದ್ರೆ you have to use do. Do Rohan and Kiran play football? Do Rohan and Kiran play football? Does Rohan and Kiran ಅಂತ ಬರೋದಿಲ್ಲ, ಯಾಕೆಂದ್ರೆ ಇಲ್ಲಿ ಪ್ಲೂರಲ್ ಇದೆ, ಇಬ್ಬರು ಇದ್ದಾರೆ. Do Rohan and Kiran play football? Okay, ಹಾಗೆ do Arun and Kiran watch TV? Do Arun and Kiran watch TV? ಹಾಗೆ do Nisha and her sister listen to music? ಹಾಗೆ do Maya and her friends dance in the rain? Do Kiran and Karan walk in the park? Do Shreya and Priya paint pictures?
Okay, so singular subject ಇದ್ದಾಗ ಅಂದರೆ ಒಬ್ಬ ವ್ಯಕ್ತಿ ಬಗ್ಗೆ ನಾವು ಕೇಳಬೇಕಾದ್ರೆ ಅದು ಎರಡನೇ ವ್ಯಕ್ತಿಯಾಗಿ, ಲೈಕ್ ಬೇರೆಯವರು ಹೆಸರು, ಅವನು, ಅವಳು, ಅದು, ಇದು ಅಥವಾ ಹೆಸರು ಹೇಳಬೇಕಾದ್ರೆ we have to use does. But ಇಬ್ಬರು ವ್ಯಕ್ತಿಗಳಿರ್ಬೇಕಾದ್ರೆ ನಾವು ಇಬ್ಬರು ವ್ಯಕ್ತಿಗಳು, which is nothing but they ಅಲ್ವಾ? ನಾವು I, you, we, they ನೋಡಿದ್ವಿ. ವಿ ಅಂದಾಗ ಏನಾಗುತ್ತೆ? ವಿನ ಬಿಡಿಸಿ, ವಿ ನಾವು ಅಂತ ಬಿಡಿಸಿದಾಗ ನಾನು ಮತ್ತು ಕಿರಣ್, ನಾನು ಮತ್ತು ಕಿರಣ್ ಅಂದಾಗ ವಿ. ಅದಕ್ಕೆ ನಾವು ವಿಗೆ do we play football? So ಆ ವಿನ ಬಿಡಿಸಿ ವಿಗೆ ಹೆಸರು ಹೇಳಿ, ಅವಾಗ ಏನಾಗುತ್ತೆ? ಅದು ಪ್ಲೂರಲ್ ಆಗುತ್ತೆ. Which means ಪ್ಲೂರಲ್ಗೆ ನಾವು ಏನಾಗಬೇಕು? ಡೂ ಹಾಕಬೇಕು. ಪ್ಲೂರಲ್ ಬಂದಾಗ ಇಲ್ಲಿ ಯಾರಿಗೆ? ಸೀತಾ ಮತ್ತು ಗೀತಾ. Do Sita Geetha play basketball? Do Sita Geetha sing songs? Sita and Geetha. Does ಬರೋದಿಲ್ಲ ಅಲ್ಲಿ. ಡಸ್ ಬರೋದು ಯಾವಾಗ? ಸಿಂಗ್ಯುಲರ್ ಪರ್ಸನ್, ಅಂದ್ರೆ he, she, ಇಟ್ಟಿಗೆ ಸಿಂಗ್ಯುಲರ್ ಆಗಿದ್ದಾಗ. Got it? ಅರ್ಥ ಆಗ್ತಿದೆಯಲ್ವಾ? ಯಾ, ಸೊ ಇದನ್ನೊಂದ್ಸಲ ಪ್ರಾಕ್ಟೀಸ್ ಮಾಡಿ. ಅದೇ ನಾನು ಇಲ್ಲೇ ಮಾಡಿಸ್ತೀನಿ ಕ್ಲಾಸಲ್ಲಿ. ನಾವು let's take simple present tense, yes, no, singular, plural. ಇದರಲ್ಲೇ ಇನ್ನೊಂದು ಸ್ವಲ್ಪ ನಾವು ಅಂದರೆ ಡೀಟೇಲ್ ಆಗಿ ನೋಡೋಣ. ಯಾಕೆಂದ್ರೆ ನಾವು ನೌನ್ಸ್ ಆಲ್ರೆಡಿ ತೊಗೊಂಡ್ಬಿಟ್ಟಿದ್ದೀವಲ್ವಾ? ನೌನ್ಸ್, ಆ ನೌನ್ಸ್ ಎಲ್ಲದನ್ನು ನಾವು ಯೂಸ್ ಮಾಡಬೇಕು. ಆವಾಗ ಆ ಸೆಂಟೆನ್ಸ್ ನಮಗೆ ಕ್ಲಿಯರ್ ಆಗ್ತಾ ಹೋಗುತ್ತೆ. ನಾವು let's see, ಇಲ್ಲಿ ನೋಡಿ, ಈಗ ಡಾಗ್ ತೊಗೊಂಡಿದ್ದೀವಿ, right? Dog is an animal, it is a noun, right? Dog barks, ನಾಯಿ ಬೊಗಳುತ್ತೆ, ನಾಯಿ ಬೊಗಳುತ್ತೆ. ಕ್ಯಾಟ್, ಬೆಕ್ಕು, ಬೆಕ್ಕು ಅದು ಸೌಂಡ್ ಮಾಡುತ್ತಲ್ಲ, ಅದು ಪರ್ ಪರ್ ಅನ್ನುತ್ತಲ್ಲ, ಅದಕ್ಕೆ ಸೌಂಡ್ ಮಾಡೋದಕ್ಕೆ purrs, the dog purrs. Okay, ಆನೆ ಗೀಳಿಡುತ್ತೆ, ಸಿಂಹ ಗರ್ಜಿಸುತ್ತೆ, ಪಕ್ಷಿಗಳು ಹಾಡುತ್ತವೆ. ಸೊ ಸಿಂಹಗಳು ಇಲ್ಲಿ ಸಿಂಹ, the lion ಅಲ್ಲ, ಸಿಂಹ ಗರ್ಜಿಸುತ್ತೆ, ಗರ್ಜಿಸುತ್ತೆ ಹಾಕ್ತೀವಿ. ಇಲ್ಲಿ ಹಕ್ಕಿ ಹಾಡುತ್ತೆ, ಮೀನು ಈಜುತ್ತೆ. ಇಲ್ಲಿ ಎಲ್ಲ ತೇ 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 ಇದೆ. ಬಟ್ ಇಲ್ಲಿ ನೋಡಿ, ಡಾಗ್ಸ್ ಬಾರ್ಕ್, ನಾಯಿಗಳು ಬೊಗಳುತ್ತವೆ, ನಾಯಿಗಳು ಬೊಗಳುತ್ತವೆ. ಸೊ ಇಲ್ಲಿ ನಾವು ತವೆ ಹಾಕಿದೀವಿ. ಯಾಕೆ ತವೆ ಹಾಕಿರೋದು? ಯಾಕೆ? ನಾಯಿ, ಹಾ, ಪ್ಲೂರಲ್, ನಾಯಿಗಳು, ನಾಯಿಗಳು dogs bark, dogs bark, dog barks. ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡಿ. ಡಾಗ್ ಇಲ್ಲಿ ಎಸ್ ಇಲ್ಲ. ಒಂದು ನಾಯಿ ಬೊಗಳುತ್ತೆ, ಒಂದು ನಾಯಿ ಬೊಗಳುತ್ತೆ, ಎರಡು ನಾಯಿಗಳು ಬೊಗಳುತ್ತವೆ. ಎರಡು ನಾಯಿ ಬೊಗಳುತ್ತೆ ಅಂತ ಹೇಳ್ತೀವ? ಆಡು ಭಾಷೆಯಲ್ಲಿ ಕಾಮನ್ ಆಗಿ ಹೇಳ್ತೀವಿ, ಎರಡು ನಾಯಿ ಬೊಗಳುತ್ತೆ. ಬಟ್ ಎರಡು ನಾಯಿಗಳು ಬೊಗಳುತ್ತವೆ. ಕರೆಕ್ಟ್ ಸೆಂಟೆನ್ಸ್ ಏನು? ಎರಡು ನಾಯಿಗಳು ಬೊಗಳುತ್ತವೆ. Two dogs bark, a dog barks. ಒಂದು ನಾಯಿ ಬೊಗಳುತ್ತೆ. Two dogs barks. Two dogs ಬಂದಾಗ ಬಾರ್ಕ್ ಅಂತ ಹೇಳ್ಬೇಕು, ಎಸ್ ಹಾಕೋಗಿಲ್ಲ. ಡಾಗ್ಸ್ ಅಂದ್ರೆ ನಾಯಿಗಳು, ಬಾರ್ಕ್ ಬೊಗಳುತ್ತವೆ. ಇಲ್ಲಿ ಎಸ್ ಇಲ್ಲ, ಇಲ್ಲಿ ಎಸ್ ಇದೆ. ಇದ್ರ ಮೇಲೇನೆ ಪ್ರಶ್ನೆ, ಕ್ವೆಶನ್ ನಾವು ಕೇಳೋದು.
ಡಾಗ್ಸ್ ಬಾರ್ಕ್, ಬೊಗಳುತ್ತವೆ. ಕ್ಯಾಟ್ಸ್ ಪರ್, ಇಲ್ಲಿ ಎಸ್ ಇಲ್ಲ ನೋಡಿ, ಇಲ್ಲಿ ಎಸ್ ಇದೆ. ಎಲಿಫೆಂಟ್ಸ್, ಇಲ್ಲಿ ಎಸ್ ಇದೆ, ಇಲ್ಲಿ ಎಸ್ ಇದೆ, ಇಲ್ಲಿ ಎಸ್ ಇಲ್ಲ. ಸೊ ಇಲ್ಲಿ ಎಸ್ ಇದ್ದಾಗ ಇಲ್ಲಿ ಎಸ್ ಇರಬಾರ್ದು. ಲಯನ್ಸ್ ರೋರ್, ಲಯನ್ ಮ್ಯೂಟ್ ಮಾಡ್ಕೊಳ್ಳಿ, ಮ್ಯೂಟ್.